ಮೂವರು ಮಕ್ಕಳನ್ನ ಹೆರೋದಕ್ಕೆ ಹಿಂದೂಗಳಿಗೆ ಮತ್ತೆ ಕರೆಯನ್ನ ನೀಡಿದ ಬ್ರಹ್ಮಚಾರಿ ಭಾಗವತ್. ಏನಿದು ಭಾಗವತ್ ಅವರ ಮಕ್ಕಳಾಟ? ಮಕ್ಕಳನ್ನ ಮಾಡೋದಕ್ಕೆ ಹಿಂದೂಗಳಿಗೆ ಮತ್ತೆ ಮತ್ತೆ ಕರೆ ನೀಡ್ತಾ ಇದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನ. ಸಂಸ್ಕೃತ ಎಲ್ಲ ಭಾರತೀಯ ಭಾಷೆಗಳ ತಾಯಿ. ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳೋದಕ್ಕೂ ಸಂವಿಧಾನದ ಅನುಮೋದನೆ ಬೇಕಾಗಿಲ್ಲ. ಭಾರತೀಯ ಸಮಾಜ ಉಳಿಬೇಕಾದ್ರೆ ಪ್ರತಿ ಹಿಂದೂ ದಂಪತಿ ಕನಿಷ್ಠ 3 ಮಕ್ಕಳನ್ನು ಹೊಂದಬೇಕು ಅಂತ ಕರೆ ನೀಡೋ RSSನ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಇದೀಗ ಮತ್ತದೇ ಹಳೆ ಕರೆಯನ್ನ ನೀಡಿದ್ದಾರೆ. ಹೌದು, ಲಕ್ನೋನ ನಿರಾಲ ನಗರದ ಸರಸ್ವತಿ ಶಿಶು ಮಂದಿರದಲ್ಲಿ ನಡೆದ ಸಾಮಾಜಿಕ ಸಾಮರಸ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಘರ್ ವಾಪ್ಸಿ ಅಂದರೆ ಹಿಂದೂ ಧರ್ಮಕ್ಕೆ ಮರುಪ್ರವೇಶ ಪ್ರಯತ್ನಗಳನ್ನು ಮತ್ತಷ್ಟು ಬಲಪಡಿಸಬೇಕು, ಜೊತೆಗೆ ಹಿಂದೂ ಕುಟುಂಬಗಳು ಕನಿಷ್ಠ 3 ಮಕ್ಕಳನ್ನು ಹೊಂದಬೇಕು ಅನ್ನೋ ಕರೆಯನ್ನು ಕೊಟ್ಟಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ಹಿಂದೂ ಧರ್ಮಕ್ಕೆ ಮರಳೋರನ್ನ ಸಮಾಜ ಬೆಂಬಲಿಸಿ ಅವರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅಂತ ಹೇಳಿದ್ದಾರೆ. ಹಿಂದೂ ಜನಸಂಖ್ಯೆ ಕುಸಿತಾ ಇರೋ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿರೋ ಅವರು, ಹಿಂದೂ ಸಮಾಜ ಎಚ್ಚರಿಕೆಯಿಂದ ಮತ್ತು ಜಾಗರೂಕತೆಯಿಂದ ಇರಬೇಕು. ಹಿಂದೂ ಸಮುದಾಯಕ್ಕೆ ಯಾವುದೇ ಅಪಾಯ ಸದ್ಯಕ್ಕೆ ಇಲ್ಲದೇ ಇದ್ರೂ ಹೆಚ್ಚು ಸಂಘಟಿತ ಆಗಿದ್ದು ಶಕ್ತಿಶಾಲಿ ಆಗಬೇಕು ಮತ್ತು ಸದಾ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ಪ್ರತಿ ಹಿಂದೂ ಕುಟುಂಬಕ್ಕೆ ಸರಾಸರಿ 3 ಮಕ್ಕಳಿಗಿಂತ ಕಡಿಮೆ ಜನನ ಪ್ರಮಾಣ ಇದ್ರೆ ಆ ಸಮಾಜ ಭವಿಷ್ಯದಲ್ಲಿ ಕುಸಿತದ ಅಪಾಯವನ್ನು ಎದುರಿಸಬಹುದು. ಹೀಗಾಗಿ ಪ್ರತಿ ಹಿಂದೂ ಕುಟುಂಬದಲ್ಲಿ ಕನಿಷ್ಠ 3 ಮಕ್ಕಳು ಇರಬೇಕು. ಹೊಸದಾಗಿ ಮದುವೆ ಆಗೋ ದಂಪತಿಗೆ 3 ಮಕ್ಕಳನ್ನು ಹೊಂದಬೇಕು ಅಂತ ನಾವು ಅವರಿಗೆ ತಿಳಿಸ್ಬೇಕು ಅಂತ ಹೇಳಿದ್ದಾರೆ. ವಿವಾಹ ಕೇವಲ ವೈಯಕ್ತಿಕ ಇಚ್ಛೆ ಪೂರೈಸೋ ಸಾಧನವಾಗಿ ಅಲ್ಲ, ಸೃಷ್ಟಿಯ ನಿರಂತರತೆಯನ್ನು ಕಾಯ್ದುಕೊಳ್ಳೋ ಒಂದು ಸಂಸ್ಥೆಯಾಗಿ ಪರಿಗಣಿಸಬೇಕು ಅಂತ ಮೋಹನ್ ಭಾಗವತ್ ಅವರು ಹೇಳಿದ್ದಾರೆ.
ಪದವಿ ಮತ್ತು ಡಿಪ್ಲೊಮೊ ಮುಗಿಸಿದ ಯುವಜನರ ಪಾಲಿಗೆ ಯುವನಿಧಿ ಯೋಜನೆಯು ಬಲ ತುಂಬಿದೆ. ಈವರೆಗೆ ಸುಮಾರು 3,08,000ಕ್ಕೂ ಅಧಿಕ ಯುವಜನರಿಗೆ ಉದ್ಯೋಗದ ಕನಸಿಗೆ ನೀರೆರೆಯುತ್ತಿದೆ. ಕೌಶಲ್ಯ ವೃದ್ಧಿ, ಉದ್ಯೋಗ ಹುಡುಕಿಕೊಳ್ಳಲು ಹೊಸ ಆಶಾವಾದದ ಆತ್ಮಸ್ಥೈರ್ಯ ಬಿತ್ತುತ್ತಿದೆ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ 1000 ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಸೊ ನೋಡಿದ್ರಲ್ಲ, ಮೋಹನ್ ಭಾಗವತ್ ಅವರು ಹಿಂದೂ ದಂಪತಿ ಮಕ್ಕಳನ್ನ ಹೆರೋದ್ರ ಬಗ್ಗೆ ಈ ರೀತಿ ಹೇಳಿಕೆ ನೀಡ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆಯೂ ಕೂಡ ಅವರು ಈ ರೀತಿಯ ಹೇಳಿಕೆಗಳನ್ನು ನೀಡಿದ್ದಾರೆ, ಈ ರೀತಿ ಕರೆಗಳನ್ನು ಕೊಟ್ಟಿದ್ದಾರೆ.
BJP, RSS ಹಾಗೂ ಸಂಘ ಪರಿವಾರದವರ ಈ ರೋಧನೆ ಇಂದು ನಿನ್ನೆದಲ್ವೇ ಅಲ್ಲ. ದಿನ ಬೆಳಗಾದರೆ ಸಾಕು, ಭಾರತದಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಮುಸ್ಲಿಮರ ಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಪಾಕಿಸ್ತಾನ, ಬಾಂಗ್ಲಾದೇಶದಂತೆ ಭಾರತದಲ್ಲಿಯೂ ಹಿಂದೂಗಳು ಅಲ್ಪಸಂಖ್ಯಾತರಾಗ್ಬಿಡ್ತಾರೆ ಅಂತ ಪ್ರಧಾನಿ Narendra Modi ಅವರು ಆದಿಯಾಗಿ ಹಿಂದುತ್ವ ಕೋಮುವಾದಿ ಸಂಘಟನೆಗಳ ನಾಯಕರು ಬಾಯಿ ಬಡಿದುಕೊಳ್ತಿದ್ದಾರೆ. ಹಿಂದೂಗಳಲ್ಲಿ ಆತಂಕ ಹುಟ್ಟಿಸೋದರ ಜೊತೆಗೆ ಕೋಮು ದ್ವೇಷದ ವಿಷವನ್ನ ಬಿತ್ತುತ್ತಾ ಇದ್ದಾರೆ. ಕೋಮು ಗಲಭೆ, ಹಿಂಸಾಚಾರಗಳಿಗೆ ಪ್ರಚೋದನೆಯನ್ನ ನೀಡ್ತಾನೆ ಇದ್ದಾರೆ. ದೇಶದಲ್ಲಿ ಒಟ್ಟು ಫಲವತ್ತತೆ ದರ ವಾಸ್ತವವನ್ನು ಬಿಚ್ಚಿಡುತ್ತೆ. ರಾಷ್ಟ್ರೀಯ ಆರೋಗ್ಯ ಕುಟುಂಬ ಸಮೀಕ್ಷೆಯ ಪ್ರಕಾರ ಹೆಚ್ಚಿನ ಸಮುದಾಯಗಳಲ್ಲಿ ಫಲವತ್ತತೆಯ ಪ್ರಮಾಣ ಕಡಿಮೆ ಆಗ್ತಾ ಇದೆ. 1992-93ರಲ್ಲಿ ಇದು ಹಿಂದೂಗಳಲ್ಲಿ 3.3 ಇದ್ರೆ ಮುಸ್ಲಿಮರಲ್ಲಿ 4.41 ಆಗಿತ್ತು. 2019 ಮತ್ತು 21ರಲ್ಲಿ ಇದು ಹಿಂದೂಗಳಲ್ಲಿ 1.94ಕ್ಕೆ ಕುಸಿದಿದ್ರೆ, ಅದೇ ರೀತಿ ಮುಸ್ಲಿಮರಲ್ಲಿಯೂ 2.36ಗೆ ಕುಸಿತ ಕಂಡಿದೆ. ಫಲವತ್ತತೆಯಲ್ಲಿ ಶೇಕಡಾವಾರು ದರ ಹಿಂದೂಗಳಲ್ಲಿ 41.21% ಕುಸಿತ ಆಗಿದ್ರೆ, ಮುಸ್ಲಿಮರಲ್ಲಿ 46.49% ಕುಸಿತ ಆಗಿದೆ. ಅಂದರೆ ಶೇಕಡಾವಾರು ನಾವು ನೋಡಿದ್ರೆ ಹಿಂದೂಗಳಿಗಿಂತ ಮುಸ್ಲಿಮರಲ್ಲಿನೇ ಫಲವತ್ತತೆಯ ಪ್ರಮಾಣ ಹೆಚ್ಚಾಗಿ ಕುಸಿದಿದೆ. ಇದೇ ರೀತಿ ಇದೇನಾದರೂ ಮುಂದುವರೆದ್ರೆ ಮುಸ್ಲಿಂ ಜನಸಂಖ್ಯೆಯ ಬೆಳವಣಿಗೆಯ ದರ ಮತ್ತಷ್ಟು ಕುಸಿಯುತ್ತೆ. ಹೀಗಾಗಿ ಎಂದಿಗೂ ಮುಸ್ಲಿಮರ ಜನಸಂಖ್ಯೆ ಭಾರೀ ಪ್ರಮಾಣದಲ್ಲಿ ಹೆಚ್ಚಾಗೋದಕ್ಕೆ ಸಾಧ್ಯನೇ ಇಲ್ಲ. ಮುಸ್ಲಿಮರು ಉದ್ದೇಶಪೂರ್ವಕವಾಗಿ ಮತ್ತು ಹಿಂದೂಗಳಿಗೆ ವಿರುದ್ಧವಾಗಿ ತಮ್ಮ ಜನಸಂಖ್ಯೆಯನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನೋ ಸುಳ್ಳು ನಿರೂಪಣೆಯನ್ನ ಈ ಹಿಂದುತ್ವ ಕೋಮುವಾದಿಗಳು ಎಗ್ಗಿಲ್ಲದೆ ಜನರ ಮನಸ್ಸಲ್ಲಿ ಬಿತ್ತುತ್ತಾ ಇದ್ದಾರೆ. ವಾಸ್ತವ ಏನಂದ್ರೆ ಭಾರತದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗ್ಬಿಡ್ತಾರೆ ಅನ್ನೋದು ವಾಸ್ತವನೂ ಅಲ್ಲ, ಸಾಧ್ಯನೂ ಇಲ್ಲ. ಇದೊಂದು ಕೋಮು ರಾಜಕೀಯದ ಸುಳ್ಳು ನಿರೂಪಣೆಯಷ್ಟೇ. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಈ ಕರೆ ಮತ್ತು ಎಚ್ಚರಿಕೆಯನ್ನ ಸದ್ಯ ದೇಶದ 146 ಕೋಟಿಗೂ ಮೀರಿ ಜನಸಂಖ್ಯಾ ಸ್ಫೋಟ ಸಂಭವಿಸ್ತಾ ಇರೋ ಸಂದರ್ಭದಲ್ಲಿ ಭಾರತೀಯ ಸಮಾಜ ಇದನ್ನ ಹೇಗೆ ಸ್ವೀಕರಿಸಬೇಕು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಹಿರಿಯರಾಗಿರೋ ಭಾಗವತ್ ಅವರು RSSನ ಮುಖ್ಯಸ್ಥರು, ಹೇಳಿಕೆಡೆಯವರು ಬ್ರಹ್ಮಚಾರಿಗಳು. ಅವರಿಗೆ ಮನೆ, ಮಡದಿ, ಮಕ್ಕಳು ಏನೂ ಇಲ್ಲ. ಸಂಸಾರದ ಸಾಗರದಲ್ಲಿ ಅವರು ಈಜಿದವರು ಅಲ್ಲ, ಜಂಜಾಟದ ಜಾಡಿಗೆ ಬಿದ್ದವರು ಕೂಡ ಅಲ್ಲ, ಅದರ ಆಳ ಅಗಲಾನು ಕೂಡ ಅವರು ಗೊತ್ತಿಲ್ಲ. ಅಂಥವ್ರು ಹೆಚ್ಚು ಮಕ್ಕಳನ್ನ ಹೆರೋದಕ್ಕೆ ಕರೆ ಕೊಡ್ತಾರೆ ಅಂದ್ರೆ ದೇಶದ ವಾಸ್ತವ ಸ್ಥಿತಿಯ ಅರಿವಿಲ್ಲ ಅನ್ನೋದೇ ಅರ್ಥ. ಮಿತಿಮೀರಿದ ಜನಸಂಖ್ಯೆ, ದುಡಿಯೋ ಕೈಗಳಿಗೆ ಉದ್ಯೋಗನೇ ಇಲ್ಲ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಹಣದುಬ್ಬರದ ಅರಿವಿದ್ದು ಕೂಡ ಇವರು ಮಾತಾಡ್ತಾ ಇದ್ದಾರೋ ಅಥವಾ ಹೆಚ್ಚು ಮಕ್ಕಳನ್ನ ಹೆರೋದು ಈ BJPಗೆ ಅನುಕೂಲ ಆಗತ್ತೆ ಅಂತ ಭಾವಿಸಿದಾರೋ ಅನ್ನೋದೇ ಅನುಮಾನ. ಭಾಗವತ್ ಅವರ ಭಾರತೀಯ ಸಮಾಜಕ್ಕೆ ಕರೆಯನ್ನ ಕೊಡೋ ಬದಲು ಕಳೆದ 10 ವರ್ಷಗಳಿಂದ ದೇಶವನ್ನ ಆಳ್ತಾ ಇರೋ ತಮ್ಮದೇ ಪಕ್ಷವಾದ ಈ BJP ನಾಯಕರಿಗೆ, ಮೋದಿ ಮತ್ತು ಅಮಿತ್ ಶಾಗಳಿಗೆ ಬುದ್ಧಿಯನ್ನ ಹೇಳ್ಬೋದಾಗಿತ್ತು. ಹಿಂದೂ ಪಕ್ಷನೇ ಅಧಿಕಾರದಲ್ಲಿದ್ದರೂ ಹಿಂದೂಸ್ಥಾನ ಯಾಕೆ ದಿಕ್ಕೆಟ್ಟ ಸ್ಥಿತಿಯಲ್ಲಿದೆ ಅಂತ ಪ್ರಶ್ನೆ ಮಾಡಬಹುದಿತ್ತು. ಇದ್ಯಾವುದನ್ನು ಕೂಡ ಕೇಳೋದ್ರಿಂದಾನೆ ಅಥವಾ ಕೇಳಿಸಿಕೊಳ್ಳೋದ್ರಿಂದಾನೆ ಅತಿ ಹೆಚ್ಚು ಮಕ್ಕಳನ್ನ ಹೊಂದಿರೋ ಮುಸ್ಲಿಮರು ಅಂತ ಪ್ರಧಾನಿ ಮೋದಿಯವರು ಯಾವ ಎಗ್ಗೂ ಇಲ್ಲದೆ ಮಾತನಾಡ್ತಾ ಇರೋದು. ಕಳೆದ ಲೋಕಸಭಾ ಚುನಾವಣೆಯ ವೇಳೆ ರಾಜಸ್ಥಾನದಲ್ಲಿ ಮಾತನಾಡ್ತಾ ಪ್ರಧಾನಿ Narendra Modi ಅವರು ಹೇಳ್ತಾರೆ, Congress ಏನಾದರೂ ಅಧಿಕಾರಕ್ಕೆ ಬಂದರೆ ಹಿಂದೂ ಹೆಣ್ಣು ಮಕ್ಕಳಿಂದ ಮಂಗಳಸೂತ್ರಗಳು ಸೇರಿದಂತೆ ಚಿನ್ನವನ್ನ ಅತಿ ಹೆಚ್ಚು ಮಕ್ಕಳನ್ನ ಹೊಂದಿರೋ ಮುಸ್ಲಿಮರಿಗೆ ಹಂಚಿಕೆ ಮಾಡ್ತಾರೆ ಅಂತ ಮೋದಿಯವರು ಈ ರೀತಿ ಹೇಳಿದ್ರು. ಈಗ ಮೋದಿಯವರು ಹೇಳಿರೋ ಈ ಮಾತನ್ನ ನಾವು ಈಗ ಸದ್ಯ ನೆನಪು ಮಾಡ್ಕೊಳ್ಳೋ ಅಗತ್ಯ ಇದೆ. ಯಾಕಂದ್ರೆ ಪ್ರಧಾನಿ Narendra Modi ಅವರ ಮಾತುಗಳನ್ನ ಈ BJP ಭಕ್ತರ ತಂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಗೇಲಿಗೆ, ಟ್ರೋಲಿಗೆ ಬಳಸ್ಕೊಂತು. ಆಗ ಆ ಸಮುದಾಯ ಅವಮಾನದಿಂದ ಕುಗ್ಗಿ ಹೋಯಿತು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಮುಸ್ಲಿಮರು ಕೂಡ 1-2 ಮಕ್ಕಳನ್ನ ಹೊಂದುವತ್ತ ಮನಸ್ಸು ಮಾಡ್ತಾ ಇದ್ದಾರೆ. ಜೊತೆಗೆ ದೇಶದ ಪರಿಸ್ಥಿತಿಯೂ ಕೂಡ ಅವರನ್ನ ಅಂತಹ ಸ್ಥಿತಿಗೆ ತಳ್ಳಿಬಿಟ್ಟಿದೆ. 2011ರ ಜನಸಂಖ್ಯಾ ಸಮೀಕ್ಷೆಯ ಪ್ರಕಾರ ಮುಸ್ಲಿಮರು 17.22 ಕೋಟಿ ಇದ್ದಾರೆ. ಅದು ಇಂದಿಗೆ 19.7 ಕೋಟಿಯಷ್ಟಿದೆ. ಶೇಕಡಾವಾರು ಲೆಕ್ಕದ ಪ್ರಕಾರ 13ರಿಂದ 15 ದಾಟೋದಿಲ್ಲ ಅಂತ 2023ರಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯ ಸಚಿವೆ ಸ್ಮೃತಿ ಇರಾನಿ ಅವರು ಲೋಕಸಭೆಯಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರವನ್ನು ಕೊಟ್ಟಿದ್ರು. ಹೀಗಿದ್ರೂ ಪ್ರಧಾನಿ ಮೋದಿಯವರು ಅತಿ ಹೆಚ್ಚು ಮಕ್ಕಳನ್ನ ಹೊಂದಿರೋ ಮುಸ್ಲಿಮರು ಅಂತ ಮಾತಾಡ್ತಾರಂದ್ರೆ, ಮುಖ್ಯಸ್ಥ ಭಾಗವತ್ 3 ಮಕ್ಕಳನ್ನ ಹೆರಿ ಅಂತ ಕರೆ ಕೊಡ್ತಾರೆ ಅಂದ್ರೆ ಅವರ ಉದ್ದೇಶ ಏನಿರಬಹುದು? ಮುಂಗಾರು ಅಧಿವೇಶನವೊಂದರಲ್ಲಿ ಮಕ್ಕಳ ಅಪೌಷ್ಟಿಕತೆ ಮತ್ತು ಕುಂಠಿತ ಬೆಳವಣಿಗೆಯ ಬಗ್ಗೆ ಸಂಸದರೊಬ್ಬರು ಕೇಳಿದ ಪ್ರಶ್ನೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಅನ್ನಪೂರ್ಣ ದೇವಿಯವರು ದೇಶದಲ್ಲಿ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಂಖ್ಯೆ 13.75 ಕೋಟಿ, ಅಪೌಷ್ಟಿಕತೆಯಿಂದ ಬೆಳವಣಿಗೆ ಕುಂಠಿತಗೊಂಡಿರೋ ಮಕ್ಕಳ ಪ್ರಮಾಣ 35.7ರಷ್ಟು, ಹಾಗೆಯೇ 32.1% ಮಕ್ಕಳು ನಿಗದಿತ ಮಿತಿಗಿಂತ ಕಡಿಮೆ ತೂಕವನ್ನು ಹೊಂದಿದ್ದಾರೆ. 19.3% ಮಕ್ಕಳು ಎತ್ತರಕ್ಕೆ ಸಮನಾಗಿ ತೂಕವನ್ನು ಹೊಂದಿಲ್ಲ ಅಂತ ಉತ್ತರವನ್ನು ಕೊಟ್ಟಿದ್ರು. ಮತ್ತು ಅವರ ಉತ್ತರಕ್ಕೆ 2019-21ರ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ವಿವರಗಳನ್ನು ಆಧಾರವಾಗಿಟ್ಕೊಂಡಿದ್ದಾರೆ. ಈ ಅವಧಿಯಲ್ಲಿ ಅಧಿಕಾರದಲ್ಲಿದ್ದ ಪಕ್ಷ RSS ಪ್ರಣೀತ BJPನೇ. ಹಿಂದೂ, ಹಿಂದುತ್ವ, ಹಿಂದೂಸ್ಥಾನವನ್ನ ತಲೆಯಲ್ಲಿಟ್ಕೊಂಡು 3 ಮಕ್ಕಳನ್ನ ಹೆರೋದಕ್ಕೆ ಕರೆ ಕೊಡೋ ಈ ಭಾಗವತರು ದೇಶದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದಕ್ಕೆ, ಬಡವರನ್ನ ಹಸುವಿನಿಂದ ಮೇಲೆತ್ತೋದಕ್ಕೆ, ಎಲ್ಲರಿಗೂ ಸಮಾನ ಶಿಕ್ಷಣ ಮತ್ತು ಉತ್ತಮ ಆರೋಗ್ಯ ಸೌಲಭ್ಯವನ್ನು ಕಲ್ಪಿಸೋದಕ್ಕೆ ಆಳೋ ಸರ್ಕಾರಕ್ಕೆ ಕಿವಿ ಮಾತನ್ನ ಹೇಳ್ಬೋದಿತ್ತಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.